Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ತಮ್ನೈಲ್ ನೋಡಿರ್ತೀರ, ಯಾವ ರೀತಿ ಬೋಟ್ ನೆಕ್ ಹೊಲಿಯೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ನಾನು ಮೆಜರ್ಮೆಂಟು ತಿಳಿಸ್ಕೊಡ್ತಾ ಇದ್ದೀನಿ. ಇದು ತರ್ಟಿ ಏಯ್ಟ್ ಸೈಜಿಂದು. ಸೊ ಇದು ಶೋಲ್ಡರ್ ನಾನು ಏಳೂವರೆ ಇಂಚು ತೊಗೊಂಡಿದ್ದೀನಿ. ಹಾಗೆ ಇದ್ರ ಫುಲ್ ಲೆಂತ್ ನಾನು ಹದಿನೈದು ಕಾಲು ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬ್ಯಾಕ್ ಸೈಡು ನಾನೀಗ ಮೆಜರ್ಮೆಂಟ್ ತೋರಿಸ್ತಾ ಇರೋದು. ಆರ್ಮ್ ಡೌನ್ ಬಂದು ಕೂಡ ಏಳು ಇಂಚ್ ಇಟ್ಟಿದ್ದೀನಿ. ಸೊ ಅವರು ಆರ್ಮ್ ಹೋಲ್ ಪ್ರಕಾರ ನೀವು ಆರ್ಮ್ ಡೌನ್ ಇಡಬೇಕು. ಸೊ ಇಲ್ಲಿ ಒಂಬತ್ತೂವರೆ ಇಂಚು ಪ್ಲಸ್ ಆ್ಯಡ್ ಅರ್ಧ ಇಂಚು ಮಾಡ್ಕೋಬೇಕು ಯಾವಾಗಲೂ ಬ್ಯಾಕ್ ಸೈಡಿಗೆ. ಮತ್ತು ನೀವು ಮಾರ್ಜಿನ್ ಎಷ್ಟಾದರೂ ಇಟ್ಕೊಬೋದು. ನಾನಿಲ್ಲಿ ಎರಡು ಇಂಚು ಇಟ್ಕೊಂಡಿದ್ದೀನಿ ನೋಡಿ. ಒಂಬತ್ತೂವರೆ ಇಂಚಿಗೆ ಅರ್ಧ ಇಂಚು ಆ್ಯಡ್ ಮಾಡಿದ್ದೀನಿ ಮತ್ತು ಎರಡು ಇಂಚು ಮಾರ್ಜಿನ್ ತೊಗೊಂಡಿದ್ದೀನಿ. ಸೊ ಕೆಳಗಡೆ ಅಷ್ಟೇ ಅವರ ಒಂದು ಸೊಂಟದ ಸುತ್ತಳತೆ ಎಷ್ಟಿರುತ್ತೋ ಅದಕ್ಕೆ ಒಂದು ಇಂಚು ಆ್ಯಡ್ ಮಾಡ್ತಾಯಿದ್ದೀನಿ ಟಕ್ಸ್ ಹಿಡಿಯೋದಕ್ಕೆ ಅಂತ, ಮತ್ತು ಎರಡು ಇಂಚು ಮಾರ್ಜಿನಿಗೆ ಅಂತ ಬಿಟ್ಟಿದ್ದೀನಿ. ಸೊ ಈಗ ನಾವು ಈ ಒಂದು ಶೋಲ್ಡರ್ ಏನಿದೆ ಅದನ್ನು ನಾವು ಕಂಪಲ್ಸರಿ ಅರ್ಧ ಇಂಚು ಡೌನಿಂಗು ಮಾಡ್ಕೊಳ್ಳೇಬೇಕು. ಸೊ ನಾನು ಇದನ್ನು ಲಾಸ್ಟಿಗೆ ಕಟ್ ಮಾಡ್ಕೊತೀನಿ, ಫಸ್ಟೇ ಕಟ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಅರ್ಧ ಇಂಚು ಡೌನ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟ್ ಸೈಡಿನ ಮೆಜರ್ಮೆಂಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪ್ರಿನ್ಸಸ್ ಕಟ್ ಬ್ಲೌಸು ನಾನು ಕಟ್ಟಿಂಗ್ ಮಾಡಿರೋದು ಫ್ರಂಟ್ ಸೈಡು. ಇಲ್ಲೂ ಕೂಡ ಏಳುವರೆ ಇಂಚು ಶೋಲ್ಡರು ಮತ್ತು ಏಳು ಇಂಚು ಆರ್ಮ್ ಡೌನು. ಒಂಬತ್ತೂವರೆ ಇಂಚಿಗೆ ಇಲ್ಲಿ ಪ್ರಿನ್ಸಸ್ ಕಟ್ಟಿಗೆ ನಾವು ಎಕ್ಸ್ಟ್ರಾ ಒಂದು ಇಂಚು ಆ್ಯಡ್ ಮಾಡ್ಕೋಬೇಕು ಮತ್ತು ಮಾರ್ಜಿನಿಗೆ ಎರಡು ಇಂಚು ಅನ್ನೋದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇ ರೀತಿ ಕೆಳಗಡೆ ಕೂಡ ಅವರ ಒಂದು ಸೊಂಟ ಸುತ್ತಳತೆ ಏನಿದೆ ಅದ್ರ ಪ್ರಕಾರ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಇಲ್ಲಿ ಫುಲ್ಲು ಲೆಂತ್ ನಾನು ಒಂದು ಇಂಚು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹದಿನೈದು ಕಾಲು ಇಂಚು ಬ್ಯಾಕ್ ಸೈಡ್ ಇದ್ದರೆ ಹದಿನಾರು ಕಾಲು ಇಂಚು ಫ್ರಂಟು. ಸೊ ಇಲ್ಲಿ ಆರೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮತ್ತು ಕೆಳಗಡೆ ಅಷ್ಟೇ ಟಕ್ಸ್ ಏನಿದೆ ಅದನ್ನು ನಾವು ಮಧ್ಯದಿಂದ ನಾಲ್ಕು ಕಾಲು ಇಂಚಿಗೆ ಮಾರ್ಕನ್ನು ಅದನ್ನು ಮಾಡ್ಕೊಂಬಿಟ್ಟು ಕೆಳಗಡೆ ಅರ್ಧ ಇಂಚು ಲೆಸ್ ಮಾಡ್ಕೊಬೇಕು. ಅಂದರೆ ಮೂರು ಮುಕ್ಕಾಲು ಇಂಚು ಇಟ್ಟಿದ್ದೀನಿ. ಇದಕ್ಕೆ ಎರಡು ಇಂಚು ಟಕ್ಸಿಗೆ ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊಂಟ ಸುತ್ತಳತೆ ಫಸ್ಟ್ ಮಾರ್ಕ್ ಮಾಡ್ಕೊಂಬಿಟ್ಟು ಇದನ್ನೆಲ್ಲ ನೀವು ಆ್ಯಡ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಮಾರ್ಜಿನು ಎರಡು ಇಂಚು ಎಲ್ಲ ಸೇರಿ ಟೋಟಲ್ ಹನ್ನೆರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆಗೆ ನೀವು ಎರಡು ಇಂಚು ಇಟ್ಕೊಂಬಿಟ್ಟು ಶೇಪ್ ಅನ್ನೋದನ್ನು ಈ ರೀತಿ ಕೊಡಬೇಕು ಫ್ರೆಂಡ್ಸ್. ಸೊ ಇದು ಫ್ರಂಟ್ ಸೈಡಿಂದು ರೆಡಿಯಾಗಿದೆ. ನಾನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಅದೇನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ಅದೇ ಶೇಪಿಗೆ ನಾನಿಲ್ಲಿ ಕಟ್ಟಿಂಗ್ನ ಮಾಡ್ಕೋಬೇಕು. ಸೊ ಇದು ತುಂಬ ಪರ್ಫೆಕ್ಟ್ ಫಿಟ್ಟಿಂಗಾಗಿ ಅವರಿಗೆ ಕೂತಿದೆ. ಆಲ್ರೆಡಿ ಅವರು ಹಾಕಿ ನೋಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ ಕೂಡ. ಸೊ ಹಾಗಾಗಿ ನಿಮಗೆ ಈ ಒಂದು ವಿಡಿಯೋದ ಮೂಲಕ ತೋರಿಸ್ತಾ ಇರೋದು.
ನೋಡಿ ಫ್ರೆಂಡ್ಸ್, ಇದು ಪ್ರಿನ್ಸಸ್ ಕಟ್ಟು ರೆಡಿ ಆಗಿದೆ. ಈಗ ನಾವು ಏನು ಇದಕ್ಕೆ ನಾವು ನೆಟ್ಟೆಡ್ ಬಟ್ಟೆನ ತೊಗೊಂಡಿದ್ದೀವಿ. ನೆಟ್ ಬಟ್ಟೆ ಅಂತ ಏನು ಸಿಗುತ್ತಲ್ವ ಈಗ ಎಂಬ್ರಾಯ್ಡ್ರಿದು, ಆ ಒಂದು ಬಟ್ಟೆನ ಹಾಕ್ಬಿಟ್ಟು ಹೊಲಿತಾ ಇರೋದು. ಇದು ಮೇಯ್ನ್ ಕ್ಲಾತು ನೋಡಿ, ಇದಕ್ಕೆ ಮೇಯ್ನಾಗಿ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಬಂದಿದೆ ಮತ್ತು ಅಲ್ಲಲ್ಲೇ ಚಮಕಿ ಕೂಡ ಇದೆ. ಅದು ಆ್ಯಸ್ it is ನಾವು ಲೈನಿಂಗ್ ಯಾವ ರೀತಿ ಕಟ್ ಮಾಡ್ಕೊಂಡಿರ್ತೀವೋ ಅದೇ ರೀತಿ ಮೇಯ್ನ್ ಕ್ಲಾತನ್ನು ಒಂದು ಪಾಯಿಂಟು ಜಾಸ್ತಿ ಇಲ್ದಂಗೆ ಕಟ್ ಮಾಡ್ಕೋಬೇಕು. ಫ್ರಂಟು ಮತ್ತು ಬ್ಯಾಕ್ ಸೈಡ್ ಎರಡು ಕೂಡ ನಾವು ಕಟ್ಟಿಂಗ್ ಮಾಡಿರುವಂಥ ಲೈನಿಂಗ್ ಏನಿದೆ ಅದನ್ನು ಇಟ್ಟು ಕಟ್ ಮಾಡ್ಕೋಬೇಕು. ನಂತರ ನಾವೀಗ ಬ್ಯಾಕ್ ಸೈಡ್ ಏನಿದೆ ಅದನ್ನು ಫಸ್ಟು ಕಟ್ ಮಾಡಿ ಹೊಲಿಬೇಕು. ಸೊ ಈಗ ನಾವು ಇಲ್ಲಿ ಒಳಗಡೆ ಲೈನಿಂಗ್ ಬರುತ್ತೆ ಮತ್ತು ಈ ಕಡೆ ಸೈಡು ಟ್ರಾನ್ಸ್ಪರೆಂಟ್ ಬರುತ್ತೆ. ಅಂದರೆ ಅರ್ಧ ಲೈನಿಂಗ್ ಇರುತ್ತೆ, ಅರ್ಧ ಟ್ರಾನ್ಸ್ಪರೆಂಟ್ ಬರುತ್ತೆ. ಸೊ ಇಲ್ಲಿ ನಾನಿಲ್ಲಿ ಎರಡು ಕಾಲು ಇಂಚ್ ಇಟ್ಟಿದ್ದೀನಿ. ಒಳಗಡೆ ಪಟ್ಟಿ ಅನ್ನೋದು ಲೈನಿಂಗು ಒಂದೂವರೆ ಇಂಚು ಸಿಗುತ್ತೆ ನಿಮಗೆ. ಇಲ್ಲಿ ಡೀಪ್ ಏನಿದೆ ನಾನಿಲ್ಲಿ ಹತ್ತು ಇಂಚು ಹತ್ತುವರೆ ಇಂಚುವರೆಗೂ ತೊಗೋಬೋದು. ನಾನು ಹತ್ತು ಇಂಚುವರೆಗೂ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ. ಇದು ಬ್ಯಾಕ್ ಸೈಡು ಹುಕ್ಕು ಬರುವಂಥ ಒಂದು ಬೋಟ್ ನೆಕ್ ಡಿಸೈನು, ಹಾಗಾಗಿ ಇಲ್ಲಿ ಮ ಡಿಸೈನ್ ಅನ್ನೋದು ಬರುತ್ತೆ. ಅದು ಯಾವ ರೀತಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ಪಟ್ಟಿ ಅನ್ನೋದು ಮಾರ್ಕ್ ಮಾಡ್ಕೊಂಡ್ಮೇಲೆ ಅಲ್ಲಿ ಎಷ್ಟು ಮೇಲೆ ಬಂದಿದೆ ಅಷ್ಟನ್ನು ನಾವು ಇಡಬೇಕು. ಐದು ಕಾಲು ಇಂಚು ಇಲ್ಲಿ ನೆಕ್ ವಿಡ್ತು ಬಂದಿರೋದ್ರಿಂದ ಕೆಳಗೂ ಕೂಡ ನೆಕ್ ವಿಡ್ತು ಐದು ಕಾಲು ಇಂಚು ಇಟ್ಟು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಂಡು ಬಾಕ್ಸ್ ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಮೇಯ್ನ್ ಕ್ಲಾತು ತೆಗೆದು ಬಿಡಬೇಕು, ಯಾಕಂದರೆ ಬರೀ ಲೈನಿಂಗ್ ಮಾತ್ರ ಈಗ ಕಟ್ ಮಾಡೋದು ನೆಕ್ಕು ಅಪ್ಪ ಅದು ಮಾತ್ರ ಹಾಗೆ ಇರುತ್ತೆ, ಮೇಲೆ ಬೇರೆ ಡಿಸೈನ್ ಬರುತ್ತೆ, ಅದನ್ನು ನೋಡೋಂತ್ರಿ. ಸೊ ಈಗ ನೀವು ಯಾವ ಶೇಪ್ ಬೇಕೋ ಅದನ್ನು ನೀವು ಮಾರ್ಕ್ ಮಾಡ್ಕೊಬೋದು. ಬೇರೆ ಬೇರೆ ಡಿಸೈನ್ ಕೂಡ ನೀವು ಮಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೊಲಿಬೋದು. ಸೊ ನಾನಿಲ್ಲಿ ರೌಂಡ್ ನೆಕ್ಕೆ ಅವರು ಕಳಿಸಿರುವಂಥದ್ದು, ಹಾಗಾಗಿ ರೌಂಡ್ ನೆಕ್ಕೆ ಇಟ್ಟು ನಾನು ಕಟಿಂಗನ್ನು ಮಾಡ್ತಾಯಿದ್ದೀನಿ. ಸೊ ನೀವು ಯಾವ ಡಿಸೈನು ಪಿಕ್ಚರ್ ತೆಗೆದಿರ್ತೀರೋ ಅದೇ ಪ್ರಕಾರನೇ ನೀವು ಕೂಡ ಹೊಲಿಬೋದು, ಬೇರೆ ಬೇರೆ ಡಿಸೈನು. ಆಮೇಲೆ ಇಲ್ಲಿ ಒಂದು ಮುಕ್ಕಾಲು ಇಂಚು ಕ್ರಾಸ್ ಪೀಸನ್ನ ತೊಗೊಂಡಿದ್ದೀನಿ, ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಕೂಡ. ಯಾಕಂದರೆ ಹಿಂದ್ಗಡೆ ನೆಕ್ ಏನಿದೆ ಅದನ್ನು ನಾವು ತಿರುಗಿಸಿ ಹೊಲಿಬೇಕು. ಫ್ರಂಟು ಬ್ಯಾಕು ಎರಡು ಕೂಡ ಸೇಮ್ ಇದೇ ಮೆಥಡ್ನಲ್ಲೇ ನಾವು ಹೊಲಿಬೇಕು ಫ್ರೆಂಡ್ಸ್. ಈ ರೀತಿ ಏನಿದೆ ಜಾಯಿಂಟ್ ಮಾಡಿರೋದು ಅದನ್ನು ನಾವು ಓಪನ್ ಮಾಡ್ಕೊಬೇಕು, ಇಲ್ಲಾಂದರೆ ದಪ್ಪ ಬರುತ್ತೆ ಒಂದೇ ಸೈಡ್ ಆದರೆ. ಆಮೇಲೆ ಅರ್ಧ ಏನು ಅರ್ಧ ಫೋಲ್ಡಿಂಗ್ ಮಾಡ್ಕೊಬೇಕು, ಒಂದು ಮುಕ್ಕಾಲು ಇಂಚಲ್ಲಿ ಅರ್ಧ ಫೋಲ್ಡ್ ಮಾಡ್ಕೊಬೇಕು. ಈ ರೀತಿ ಈ ರೀತಿ ಮೊದಲೇ ಮಾರ್ಕ್ ಮಾಡ್ಕೊಬೇಕು ಅರ್ಧ ಫೋಲ್ಡಿಂಗ್, ಅವ ನೀಟಾಗಿ ಇಟ್ಟು ಹೊಲಿಯೋದಕ್ಕೆ ನಿಮಗೆ ಈಸಿ ಆಗುತ್ತೆ.
ಇದನ್ನು ಓಪನ್ ಮಾಡ್ಕೊಂಬಿಟ್ಟು ನೀವು ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿತಾ ಹೋಗ್ಬೇಕಾಗತ್ತೆ. ನಾನೀಗ ರೌಂಡ್ ಶೇಪ್ ಏನಿದೆ ಕಾಲು ಇಂಚು ಗ್ಯಾಪಲ್ಲೇ ಸುತ್ತಲೂ ಹೊಲಿಗೆನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬೋಟ್ ನೆಕ್ ಡಿಸೈನ್ಸು ನಾನು ತುಂಬ ಹೊಲ್ದಿದ್ದೀನಿ. ಯಾರು ಇಂಟ್ರೆಸ್ಟ್ ಇದ್ದರೆ ಬೋಟ್ ನೆಕ್ ಬಗ್ಗೆ ನೀವು ನನ್ನ ಚಾನಲ್ ವಿಸಿಟ್ ಮಾಡಿದರೆ ನಿಮಗೆ ಬೇಕಾದಷ್ಟು ಬೋಟ್ ನೆಕ್ ಡಿಸೈನ್ಸು ಸಿಗತ್ತೆ. ಕಟ್ಟಿಂಗ್ ಮಾಡಿ ಹೊಲ್ದಿರೋದನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ಸೊ ನಾನೀಗ ಕಾಲು ಇಂಚು ಗ್ಯಾಪಲ್ಲೇ ಈ ಒಂದು ರೌಂಡ್ ಶೇಪ್ ಏನಿದೆ ಅದನ್ನು ಹೊಲ್ಕೊತಾ ಇದ್ದೀನಿ. ಸೊ ಎಕ್ಸ್ಟ್ರಾ ಏನಿದೆ ಕಟ್ ಮಾಡಿಕೊಂಡು ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಬೇಕು. ಯಾಕಂದರೆ ಉಲ್ಟಾ ಮಾಡಬೇಕಾ ಅಂದಾಗ ಸುಕ್ಕು ಸುಕ್ಕು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಕಂಪಲ್ಸರಿ ನಾವು ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ತಿರುಗಿಸ್ಬಿಟ್ಟು ಮತ್ತೆ ನಾವು ಅದ್ರ ಮೇಲೆ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಗೆನ ಹಾಕೊತ ಹೋಗಬೇಕು ಫ್ರೆಂಡ್ಸ್. ಇದು ಲೈನಿಂಗ್ ಅಂದರೆ ಸಿಂಗಲ್ಲಾಗಿ ನಾವು ಹೊಲಿಬೋದು, ಇಲ್ಲಾಂದರೆ ನೀವು ಶೈನಿಂಗ್ ಕ್ಲಾತ್ ತೊಗೊಂಡು ಲೈನಿಂಗಿಗೆ ಅಟ್ಯಾಚ್ ಮಾಡಿ ಇದೇ ರೀತಿ ಹೊಲಿಬೇಕಾಗತ್ತೆ. ನಾನಿಲ್ಲಿ ಬರೀ ಲೈನಿಂಗ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಪಲ್ಟಾಯಿಸ್ಕೊಳೋದ್ರಿಂದ ನೀಟ್ ಫಿನಿಶಿಂಗ್ ಅನ್ನೋದು ಕೂಡ ಬರುತ್ತೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಒಂದು ನೆಟ್ ಬೋಟ್ ನೆಕ್ ಶೇಪ್ ಏನಿದೆ ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನೀಗ ಇಲ್ಲಿ ಮಧ್ಯ ಓಪನ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಬ್ಯಾಕ್ ಸೈಡು ನಾವು ಉಕ್ಕು ಇಡ್ತಾ ಇದ್ದೀವಿ, ಹಾಗಾಗಿ ಓಪನ್ ಮಾಡ್ಕೋಬೇಕು. ಸೊ ಈಗ ನೆಟ್ ಏನಿದೆ ಅದನ್ನು ನಾವು ಮೇನ್ ಕ್ಲಾತು ಇದಕ್ಕೆ ಅಟ್ಯಾಚ್ ಮಾಡಬೇಕು. ಸೊ ಸೀದಾ ಯಾವುದು ಉಲ್ಟಾ ಯಾವುದು ನೋಡ್ಕೋಬೇಕು. ಸೀದಾ ಇರೋದನ್ನು ಮೇಲಿಟ್ಕೊಳ್ಳಿ. ನೋಡಿ, ಮೇಲ್ ಮಾಡ್ಕೊಬೇಕು, ಅದ್ರ ಮೇಲೆ ಲೈನಿಂಗ್ ಮೇಲೆ ಇಡಬೇಕು. ಉಲ್ಟಾ ಅನ್ನೋದು ಕೆಳಗಿರಬೇಕು ಲೈನಿಂಗ್ ಮೇಲೆ. ಸೊ ಈಗ ನಾವು ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೊತ ಹೋಗ್ಬೇಕು. ನೆಕ್ಕಿಗೇನು ಹಾಕೋ ಅವಶ್ಯಕತೆ ಇಲ್ಲ. ಸೊ ಈ ಶೋಲ್ಡರ್ ತುದಿ ಏನಿದೆ ಇದ್ರ ತುದಿ ಅದ್ರ ತುದಿ ಸೇಮ್ ಇರಬೇಕು. ಈಗ ಸುತ್ತಲೂ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೊತ ಹೋಗ್ಬೇಕು. ಅದೇ ಶೇಪಿಗೆ ನಾವು ಕಟ್ ಮಾಡ್ಕೊಂಡಿರ್ತೀವಲ್ವ, ಸೊ ಯಾವುದೇ ಮಿಸ್ ಮ್ಯಾಚ್ ಕೂಡ ಅಲ್ಲಿ ಆಗೋದಿಲ್ಲ. ಅದು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕೂರುತ್ತೆ. ನಾನೀಗ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಕೊತೀನಿ. ಇದೇ ಥರ ನೆಕ್ಸ್ಟು ಏನಿದೆ ಅದನ್ನು ಕೂಡ ಸೇಮು ಇದೇ ಮೆಥಡಲ್ಲೇ ಹೊಲ್ಕೋಬೇಕು ಫ್ರೆಂಡ್ಸ್. ನೋಡಿ, ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು ಈ ರೀತಿ. ಸೊ ಇದರಲ್ಲೇ ಬ್ಯಾಕ್ ಸೈಡು ಕೂಡ ಡಿಸೈನ್ ಬಂದಿರೋದು ನೀವು ನೋಡಿರ್ತೀರ ಆಲ್ರೆಡಿ, ತಮ್ಮನೇಲಿ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ.
ಸೊ ನೋಡಿ, ಇದು ಒಂದು ಸೈಡು ರೆಡಿ ಆಗಿದೆ. ಈಗ ಇಲ್ಲಿ ನೆಕ್ಕಿಗೆ ಹೊಲಿಗೆಯನ್ನು ಹಾಕೋದು ಬೇಡ. ಇನ್ನೊಂದು ಸೈಡು ನಾನು ರೆಡಿ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ರೆಡಿ ಆಗಿದೆ. ಎರಡು ಎರಡು ಸೇಮು ಬಂದಿರಬೇಕು. ಅಕಸ್ಮಾತ್ ಮೇಲೆ ಏನಾದರೂ ಬಟ್ಟೆ ಜಾಸ್ತಿ ಇದ್ದರೆ ನೀವು ಫಿನಿಶಿಂಗ್ ಮಾಡ್ಕೋಬೇಕು ಅದನ್ನು. ನೆಕ್ಸ್ಟ್ ಈ ರೀತಿ ಫುಲ್ಲು ಜೋಡಿಸ್ಕೊಬೇಕು. ಪರ್ಫೆಕ್ಟಾಗಿ ಬ್ಲೌಸು ಕೂರಬೇಕು ಅಂದರೆ ಈ ರೀತಿ ನೀಟಾಗಿ ಪಿನ್ನಪ್ ಮಾಡ್ಕೋಬೇಕು. ನೀವು ಪಿನ್ನಪ್ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ಕೂಡ ಮಿಸ್ಸಾಗಿ ಕಟ್ಟಾಗೋದಿಲ್ಲ, ಅದು ಡಿಸೈನ್ ಅನ್ನೋದು ಕೂಡ ಚೆನ್ನಾಗಿ ಬರುತ್ತೆ. ನಾವು ಏರುಪೇರು ಇಟ್ಕೊಂಡು ಕಟ್ ಮಾಡ್ಕೊಳೋದ್ರಿಂದ ಡಿಸೈನ್ ಏನಿದೆ ಅದು ಮ್ಯಾಚ್ ಆಗೋದಿಲ್ಲ ಲಾಸ್ಟಿಗೆ. ಹಾಗಾಗಿ ನೋಡಿ, ಈಗ ನಾವು ಲೈನಿಂಗ್ ಏನು ಕಟ್ ಮಾಡ್ಕೊಂಡಿದ್ವಿ ಬ್ಯಾಕ್ ಸೈಡು ರೌಂಡು, ಅಲ್ಲಿ ನಾವು ನೆಕ್ ವಿಡ್ತ್ ಎಷ್ಟು ಇಟ್ಕೊಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ನಾಲ್ಕೂವರೆ ಇಂಚು ಮಾರ್ಕಿಂಗು ನೆಕ್ ವಿಡ್ತು ಮತ್ತು ಎರಡೂವರೆ ಇಂಚು ಡೀಪ್ ನೆಕ್ಕು. ಇದು ತುಂಬ ಹತ್ತ ಕೂರುವಂಥ ಒಂದು ನೆಕ್, ಬೋಟ್ ನೆಕ್ ಆಗಿರುತ್ತೆ. ಹಾಗಾಗಿ ಎರಡೂವರೆ ಇಂಚು ಇಟ್ಟರು ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾರ್ಕ್ ಮಾಡಿಕೊಂಡು ನಾವು ಬೋಟ್ ನೆಕ್ ಶೇಪ್ ಏನಿದೆ ಅದನ್ನು ಮಾರ್ಕಿಂಗನ್ನು ಮಾಡ್ಕೋಬೇಕು. ನೆಕ್ಸ್ಟು ಕೆಳಗಡೆ ಡಿಸೈನ್ ಏನಿದೆ ಅದನ್ನು ನಾನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಷ್ಟಿದೆ ಅದನ್ನು ನೋಡ್ಕೋಬೇಕು. ಕೆಳಗಡೆ ಒಂದು ಅರ್ಧ ಇಂಚು ಬಿಡಬೇಕು. ಬಿಟ್ಬಿಟ್ಟು ಈಗ ನೀವು ಅರ್ಧ ಎಷ್ಟು ಉದ್ದ ಬರುತ್ತೆ ನೋಡಿಕೊಂಡು ಅದರಲ್ಲಿ ಅರ್ಧ ನಾವು ಫೋಲ್ಡಿಂಗ್ ಮಾಡ್ಕೋಬೇಕು. ಟೇಪನ್ನು ಮಾರ್ಕಿಂಗ್ ಮಾಡಿಕೊಂಡು ಮಧ್ಯ ಸೆಂಟ್ರ್ ಸಿಕ್ಕಿದ ಮೇಲೆ ಅಲ್ಲಿ ನಾವು ಒಂದು ಇಂಚು ವಿಡ್ತನ್ನು ತೊಗೋಬೇಕಾಗತ್ತೆ. ಒಂದು ಇಂಚು ಅಂದರೆ ನಿಮಗೆ ಎರಡು ಇಂಚು ಡಿಸೈನ್ ರೆಡಿ ಆಗುತ್ತೆ ಅಲ್ಲಿ. ಹಾಗಾಗಿ ಮೇಲೊಂದು ಇಂಚು ಕೆಳಗೊಂದು ಇಂಚು ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೊಬೇಕು. ನಾನಿಲ್ಲಿ ಲೀಫ್ ಶೇಪ್ ಏನಿದೆ ಆ ಒಂದು ಡಿಸೈನ್ನ ಇಲ್ಲಿ ಮಾರ್ಕ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಸೆಂಟರ್ ಅನ್ನೋದನ್ನು ಮಾರ್ಕ್ ಮಾಡಿಕೊಂಡು ಲೀಫ್ ಶೇಪ್ ಏನಿದೆ ಅದನ್ನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಫಸ್ಟ್ ನಾನಿಲ್ಲಿ ಬೋಟ್ ನೆಕ್ಕು ಕಟಿಂಗ್ ಮಾಡ್ಕೊತಿದ್ದೀನಿ. ಈಗ ಲೀಫ್ ಶೇಪ್ ಏನಿದೆ ಅದನ್ನು ಫಸ್ಟ್ ಅರ್ಧ ಕಟ್ ಮಾಡ್ಕೊಬೇಕು. ಅರ್ಧ ಕಟ್ ಮಾಡಿಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿದರೆ ನಿಮಗೆ ಯೂನಿಫಾರ್ಮ್ ಆಗಿ ಶೇಪ್ ಅನ್ನೋದು ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಬೋದು. ನೋಡಿ, ಈಗ ಲೀಫ್ ಶೇಪು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಮೇಲೆ ಬೋಟ್ನ ಕಟ್ ಮಾಡಿದ್ವಲ್ಲ ಅದು ಮತ್ತು ಲೀಫ್ ಶೇಪು ಎರಡನ್ನೂ ಇದನ್ನು ಇದ್ರ ಮೇಲೆ ಇಟ್ಬಿಟ್ಟು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಅದು ಕರೆಕ್ಟಾಗಿ ಮ್ಯಾಚ್ ಆಗಿದೆಯಾ ಅನ್ನೋದನ್ನು ನೋಡ್ಕೋಬೇಕು. ಪಿನ್ನಪ್ ಪಿನ್ನಪ್ ಮಾಡ್ಕೊಂಬಿಟ್ರೆ ನಿಮಗೆ ಚೇಂಜ್ ಆಗಲ್ಲ. ಏನಾದರೂ ಎಕ್ಸ್ಟ್ರಾ ಕ್ಲಾತ್ ಇದೆ ಅಂತ ಅನಿಸಿದರೆ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ತೆಗಿಬೇಕು ಎಕ್ಸ್ಟ್ರಾ ಬಟ್ಟೆ.
ನೋಡಿ, ಕರೆಕ್ಟಾಗಿ ಅದು ಮ್ಯಾಚ್ ಆಗೋ ರೀತಿ ಇದೆ ಅನ್ನೋದನ್ನು ಕನ್ಫರ್ಮ್ ಆದಮೇಲೆ ನೀವು ಪಿನ್ನನ್ನು ಹಾಕೋಬೇಕು. ನೆಕ್ಸ್ಟ್ ಅದು ಏನಿದೆ ಕಟ್ ಮಾಡ್ಕೊಂಡಿರೋದು, ಬೋಟ್ ನೆಕ್ ಕಟ್ ಮಾಡಿದ್ದೀವಲ್ವ, ಅದನ್ನು ಇದ್ರ ಮೇಲೆ ಇಟ್ಬಿಟ್ಟು ಮಾರ್ಕಿಂಗ್ ಮಾಡ್ಕೋಬೇಕು. ಅದೇ ಶೇಪಿಗೆ ಮಾರ್ಕಿಂಗ್. ನಿಮಗೆ ಬೋಟ್ ನೆಕ್ಕು ಡೀಪ್ ಜಾಸ್ತಿ ಬೇಕಂದರೆ ಡೀಪು ಇಟ್ಕೊಬೋದು, ಮೂರುವರೆ ನಾಲ್ಕೂವರೆವರೆಗೂ ಇಟ್ಕೊಬೋದು. ನಾನಿಲ್ಲಿ ಎರಡೂವರೆ ಇಟ್ಟಿದ್ದೀನಿ. ಈಗ ಲೀಫ್ ಶೇಪ್ ಏನಿದೆ ಅದನ್ನು ಇಟ್ಬಿಟ್ಟು ನೀಟಾಗಿ ಕಟಿಂಗ್ ಮಾಡಬೇಕಲ್ವ, ಹಾಗಾಗಿ ಒಂದು ಪಿನ್ನನ್ನು ಹಾಕ್ಕೊಂಡ್ರೆ ನಿಮಗೆ ಅದು ಜರುಗೋದಿಲ್ಲ. ಸೊ ಈ ರೀತಿ ಮಾರ್ಕ್ ಆದರೂ ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ನೀವು ಪಿನ್ ಮಾಡ್ಕೊಂಬಿಟ್ಟು ಅದೇ ಶೇಪಲ್ಲೇ ನೀವು ಕಟಿಂಗನ್ನು ಅನ್ನೋದನ್ನು ಮಾಡ್ಕೋಬೋದು. ಫಸ್ಟ್ ಬೋಟ್ ನೆಕ್ಕು ಕಟಿಂಗ್ ಮಾಡ್ಕೋಬೇಕು. ನಂತರ ಈ ಶೇಪ್ ಏನಿದೆ ಮೇಲಿಂದ ಕಾಲು ಇಂಚು ಗ್ಯಾಪಲ್ಲಿ ಇಡಬೇಕು ಅದು ಲೀಫ್ ಶೇಪಿಂದು. ಸೊ ಆವಾಗ ನಿಮಗೆ ಚೂಪು ಏನಿದೆ ಬಟನ್ ಹಾಕೋದು ಅದು ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಬಟ್ಟೆ ಏನಿದೆ ಯೂನಿಫಾರ್ಮ್ ಆಗಿ ಕಟ್ಟಾಗಿದೆ. ಸೊ ಈಗ ನಾನಿಲ್ಲಿ ಒಂದೂವರೆ ಇಂಚು ಕ್ರಾಸ್ ಪೀಸು ತೊಗೊಂಡಿದ್ದೀನಿ, ಒಂದೂವರೆ ಇಂಚಿಗೆ. ಈಗ ಈ ಶೇಪ್ ಏನು ಕಟ್ ಮಾಡಿದ್ದೀವಲ್ವ ಬ್ಯಾಕ್ ಸೈಡು, ಎರಡಕ್ಕೂ ಕಡೆ ಎರಡು ಪೀಸಿಗೂ ನಾವು ಈ ಕ್ರಾಸ್ ಪೀಸನ್ನು ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿಬಿಟ್ಟು ತಿರುಗಿಸಿ ಹೊಲಿಬೇಕು ಫ್ರೆಂಡ್ಸ್. ಇದನ್ನು ಕೂಡ ಅರ್ಧ ಇಂಚಿಗೆ ಮಡ್ಚ್ ಮಡ್ಚ್ಕೊಂಡ್ಬಿಟ್ಟು ಅದನ್ನು ಇಟ್ಬಿಟ್ಟು ಹೊಲಿದು ತಿರುಗಿಸ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗೇ ಬರುತ್ತೆ. ಒಂದೂವರೆ ಇಂಚ್ ಇಟ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಕಾಲು ಇಂಚ್ ಗ್ಯಾಪಲ್ಲಿ ನಾನು ಹೊಲಿತಾ ಇದ್ದೀನಿ. ಅದು ಕೂಡ ಚೂಪಾಗಿರೋದೇನಿದೆ ಅದು ಕೂಡ ನೀಟ್ ಫಿನಿಶ್ ಬರಬೇಕು ಅಂದರೆ ಕಾಲು ಇಂಚ್ ಗ್ಯಾಪಲ್ಲೇ ಹೊಲೀರಿ ನೀವು. ಈ ರೀತಿ ಮೇಲಿಂದ ಕೆಳಗಡೆ ಮೇಲಿಂದ ಕೆಳಗಡೆವರೆಗೂ ಕೂಡ ಸೇಮ್ ಮೆಥಡಲ್ಲೇ ನೀವು ಹೊಲಿಬೇಕಾಗತ್ತೆ. ಡಿಸೈನು ಈಗ ರೆಡಿ ಆಗುತ್ತೆ ಫಿನಿಶಿಂಗ್ ಅನ್ನೋದು. ನೋಡಿ, ಎಕ್ಸ್ಟ್ರಾ ಏನಿದೆ ಅದನ್ನು ಸಮ ಕಟ್ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಲ್ಲೇ ಇದನ್ನು ಕಟ್ ಮಾಡ್ಕೋಬೇಕು. ತಿರುಗಿಸಿ ಯಾವುದೇ ಹೊಲಿಬೇಕಾದರೂ ಕೂಡ ನೀವು ಕಂಪಲ್ಸರಿ ಈ ರೀತಿ ಅಲ್ಲಲ್ಲೇ ಕಟ್ ಮಾಡ್ಕೊಬೇಕು. ಬಟ್ಟೆ ಕಾಲು ಇಂಚ್ ಏನಿದೆ ಅದು. ನೆಕ್ಸ್ಟು ತಿರುಗಿಸಿ ಹೊಲಿಯೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನೀಗ ಇದನ್ನು ಲೈನಿಂಗ್ ಒಳಗಡೆ ಮಡ್ಚ್ಕೊಂಬಿಟ್ಟು ಈ ರೀತಿ ಹೊಲಿತಾ ಇದ್ದೀನಿ. ಫಿನಿಶಿಂಗ್ ಯಾವಾಗಲೂ ಚೆನ್ನಾಗಿರಬೇಕು. ಯಾವುದೇ ಬಟ್ಟೆ ಹೊಲಿದ್ರೂ ಕೂಡ ಫಿನಿಶಿಂಗ್ ಚೆನ್ನಾಗಿದ್ರೆ ನಿಮಗೆ ಲುಕ್ಕು ಕೊಡುತ್ತೆ. ಹೆಂಗೆ ಹೊಲಿದ್ರೆ ಅದು ಫಿನಿಶಿಂಗ್ ಚೆನ್ನಾಗಿಲ್ಲ ಅಂದರೆ ಬ್ಲೌಸ್ ನೋಡೋಕ್ಕೂ ಚೆನ್ನಾಗಿರಲ್ಲ, ಹಾಕೊಂಡಾಗ ವೇರ್ ಮಾಡಿದಾಗ ಕೆಟ್ಟದಾಗಿ ಕಾಣ್ತಾ ಇರುತ್ತೆ. ಹಾಗಾಗಿ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿರಬೇಕು. ನೋಡಿ, ಈ ರೀತಿ ಫಿನಿಶಿಂಗು ಬಂದಿದೆ. ಈಗ ಈ ಕಡೆ ಸೈಡು ನಾನು ಸೇಮ್ ಮೆಥಡಲ್ಲೇ ಹೊಲ್ದು ಬಿಟ್ಟು ರೆಡಿ ಮಾಡಿಕೊಂಡು ತೋರಿಸ್ತಿದ್ದೀನಿ.
ನೋಡಿ, ಈ ರೀತಿ ಬ್ಯಾಕ್ ಸೈಡು ರೆಡಿಯಾಗಿದೆ ಫ್ರೆಂಡ್ಸ್. ಮೇಲ್ಗಡೆ ಅರ್ಧ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ, ಕೆಳಗಡೆ ಲೈನಿಂಗ್ ಅನ್ನೋದು ಇದೆ. ಈಗ ನಾನು ಗುಂಡಿ ಪಟ್ಟಿ ಕಾಜಾ ಪಟ್ಟಿ ತೋರಿಸ್ತಾ ಇಲ್ಲ, ಯಾಕಂದರೆ ಲಾಂಗ್ ವಿಡಿಯೋ ಆಗುತ್ತೆ. ಹಾಗಾಗಿ ನಾನು ಬೇರೆ ವಿಡಿಯೋದಲ್ಲಿ ಯಾವ ರೀತಿ ಹೊಲ್ದಿದ್ದೀನೋ ಅದೇ ಫಿಶಿ ಫಿನಿಶಿಂಗಲ್ಲೇ ನಾನು ಹೊಲ್ದಿದ್ದೀನಿ. ಈಗ ಇಲ್ಲಿ ಸಣ್ಣ ಡೋರಿ ತೊಗೊಂಡಿದ್ದೀನಿ, ಎರಡು ಇಂಚಿಂದು ಡೋರಿ ಆದರೆ ಸಾಕು. ಅದನ್ನು ಅಲ್ಲಿ ಅಟ್ಯಾಚ್ ಮಾಡಿದರೆ ನಿಮಗೆ ಬಟನ್ ಹಾಕೋದಕ್ಕೆ ರೆಡಿ ಆಗುತ್ತೆ. ಈ ಕಡೆ ಬಟನ್ ಬರುತ್ತೆ, ಆ ಕಡೆ ಸೈಡು ಡೋರಿ ಏನಿದೆ ಅದನ್ನು ನಾವು ಎರಡು ಇಂಚು ತೊಗೊಂಡ್ಬಿಟ್ಟು ಅಲ್ಲಿ ಇಟ್ಟು ಹೊಲಿಬೇಕಾಗತ್ತೆ ಫ್ರೆಂಡ್ಸ್. ನೀವು ಕ್ರಾಸಾಗಿ ಅದನ್ನು ಇಟ್ಬಿಟ್ಟು ಹೊಲಿಬೇಕು. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ಅಲ್ಲಿ ಇಟ್ಬಿಟ್ಟು ಹೊಲಿಬೇಕಾಗುತ್ತೆ. ಇದಿಷ್ಟು ಬ್ಯಾಕ್ ಸೈಡಿಂದ ಆಯಿತು. ಈಗ ಫ್ರಂಟ್ ಸೈಡಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಪ್ರಿನ್ಸಸ್ ಕಟ್ಟು, ಹಾಗಾಗಿ ನಾವು ಲೈನಿಂಗ್ ಅನ್ನೋದನ್ನು ಫಸ್ಟು ಈ ಪೀಸ್ ಏನಿದೆ ಇದನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು. ಉಲ್ಟಾ ಯಾವುದು ಸೀದಾ ಯಾವುದು ನೋಡ್ಕೊಳ್ಳಿ. ಲೈನಿಂಗ್ ಯಾವಾಗಲೂ ಉಲ್ಟದ ಮೇಲೆ ಈ ರೀತಿ ಇಟ್ಕೋಬೇಕು. ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೊಂಡ್ಬಿಟ್ಟು ನೀವು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಈ ರೀತಿ ರೆಡಿಯಾಗಿದೆ. ಈಗ ಫ್ರಂಟ್ ಸೈಡು ಏನಿದೆ ಮೇಲ್ಗಡೆ ಬೋಟ್ ನೆಕ್ ಅವೆಲ್ಲ ಕಟ್ ಮಾಡ್ಕೊಬೇಕು. ಬ್ಯಾಕ್ ಸೈಡ್ ನೀವು ಯಾವ ರೀತಿ ಕಟ್ ಮಾಡ್ಕೊಂಡಿದ್ರಲ್ಲ ಅದನ್ನು ಇಲ್ಲಿ ಇಟ್ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಶೋಲ್ಡ್ರ್ ಎಡ್ಜು ಎರಡೂ ಸಮವಾಗಿ ಬರಬೇಕು. ಅಲ್ಲಿ ಎರಡು ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡಿದ್ದೆ. ಸೊ ಈಗಲೂ ಕೂಡ ಎರಡು ಕಾಲು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಡೀಪ್ ಎಷ್ಟಾದರೂ ಇಟ್ಕೊಬೋದು. ನಾನಿಲ್ಲಿ ಐದೂವರೆ ಇಟ್ಟಿದ್ದೀನಿ. ತುಂಬ ಡೀಪ್ ಆದರೆ ವರ್ಸ್ಟಾಗಿ ಕಾಣುತ್ತೆ, ಹಾಗಾಗಿ ನಾನಿಲ್ಲಿ ಐದೂವರೆ ಇಂಚು ಮಾತ್ರ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ನೆಕ್ ಬಿಡ್ತು ಐದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಸೊ ಏಳುವರೆಯಲ್ಲಿ ಎರಡು ಕಾಲು ಹೋದರೆ ಐದು ಕಾಲು ಬರುತ್ತೆ. ಹಾಗಾಗಿ ನೆಕ್ ಬಿಡ್ತು ಇಲ್ಲಿ ಐದು ಕಾಲಿದೆ. ಇಲ್ಲೂ ಕೂಡ ನೀವು ರೌಂಡ್ ನೆಕ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊಬೋದು. ಬೇರೆ ಬೇರೆ ಲೀಫ್ ಶೇಪು, ಹಾರ್ಟ್ ಶೇಪು ಎಲ್ಲ ಕಟ್ ಮಾಡ್ಕೊಬೋದು. ಈಗ ಮೇನ್ ಕ್ಲಾತು ಕಟ್ ಮಾಡ್ಕೊಬಾರ್ದು, ಲೈನಿಂಗ್ ಮಾತ್ರ ಆ ಶೇಪ್ ಅನ್ನೋದನ್ನು ಕಟ್ ಮಾಡ್ಕೊಬೇಕು ನೆಕ್. ಯಾಕಂದರೆ ಒಳಗಡೆ ಇದು ಪಟ್ಟಿ ಮಾತ್ರ ಲೈನಿಂಗ್ ಇರುತ್ತೆ, ಇದು ನೆಕ್ ಏನಿದೆ ನೆಟ್ಟು ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಈಗ ನೋಡಿ, ಸೇಮ್ ಬ್ಯಾಕ್ ಸೈಡು ಯಾವ ರೀತಿ ಹೊಲ್ದ್ವಲ್ವ ನೆಕ್ಕು ಅದೇ ರೀತಿ ಇಲ್ಲೂ ಕೂಡ ನಾನು ಹೊಲ್ಕೊತೀನಿ. ಸೊ ಅದನ್ನೇ ನಿಮಗೆ ತೋರ್ಸೋಕೆ ಹೋಗಲ್ಲ, ಬ್ಯಾಕ್ ಸೈಡ್ ಹೊಲ್ದಿದ್ದ ರೀತಿಯೇ ಹೊಲ್ದಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಈಗ ಇದು ನೆಕ್ ನೆಟ್ ಏನಿದೆ ಅದನ್ನು ಮೇಯ್ನ್ ಕ್ಲಾತು ಇದಕ್ಕೆ ಅಟ್ಯಾಚ್ ಮಾಡಬೇಕು. ಇದು ಕೂಡ ಸೇಮ್ ಶೋಲ್ಡರ್ ಎಡ್ಜ್ ಏನಿದೆ ಅಲ್ಲಿಂದ ಇಲ್ಲಿಗೆ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ನೆಕ್ಕಿಗೆ ಏನು ಹಾಕೋದು ಬೇಡ. ನೋಡಿ, ಸುತ್ತಲೂ ಈ ರೀತಿ ಹೊಲಿಗೆ ಅನ್ನೋದನ್ನು ನಾನು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ.
ಈ ರೀತಿ ಮಾಡ್ಕೊಂಡ್ಮೇಲೆ ನಾವು ಇದನ್ನು ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಅರ್ಧ ಫೋಲ್ಡ್ ಮಾಡ್ಕೊಳೋದು ನೀಟಾಗಿ ಪಿನ್ನಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅವಾಗ ಬೋಟ್ ನೆಕ್ ಕಟಿಂಗ್ ಮಾಡ್ಬೇಕಾದ್ರೆ ಯಾವಾಗಲೂ ಫಿನಿಶಿಂಗು ನೀಟಾಗಿರಬೇಕು. ಬೋಟ್ ನೆಕ್ಕು ಸಮವಾಗಿ ಕಟ್ಟಾದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಪಿನ್ನಪ್ ಮಾಡ್ಕೊಂಡಿದ್ದೀನಿ. ಈಗ ಈಗ ಬೋಟ್ ನೆಕ್ಕು ಬ್ಯಾಕ್ ಸೈಡ್ ಏನು ಇಟ್ಕೊಂಡಿದ್ದೆ ಅದೇ ಪೀಸ್ನ ನಾನು ಇಲ್ಲಿ ಇಟ್ಬಿಟ್ಟು ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಸೈಡು ಎರಡೂವರೆ ಇಂಚು, ಫ್ರಂಟ್ ಸೈಡು ಎರಡೂವರೆ ಇಂಚನ್ನೇ ಇಡ್ತಾಯಿದ್ದೀನಿ. ಯಾಕಂದರೆ ಇದು ನೆಕ್, ಇದು ಲೈನಿಂಗ್ ಏನಿದೆ ಡೀಪ್ ನೆಕ್ಕು ತೆಗೆದಿದ್ದೀನಿ ನಾನು. ಫ್ರಂಟು ಬ್ಯಾಕ್ ಸೈಡು ಅಷ್ಟೇ ಡೀಪ್ ನೆಕ್ ಇರೋದು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡಾಗ. ಈಗ ನಾನು ಇದು ನೆಕ್ಕು ಏನಿದೆ ಸೇಮ್ ಮೆಥಡಲ್ಲೇ ಹೊಲ್ದಿದ್ದೀನಿ. ಬ್ಯಾಕ್ ಸೈಡ್ ಹೊಲ್ದ್ನಲ್ವ ಅದೇ ರೀತಿ ಹೊಲ್ದಿದ್ದೀನಿ. ಈಗ ನಾನು ಪ್ರಿನ್ಸಸ್ ಕಟ್ ಪೀಸ್ ಏನಿದೆ ಅದನ್ನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಕೂಡ ಹಳೆ ವೀಡಿಯೋಸಲ್ಲಿ ತೋರಿಸಿದ್ದೀನಿ ನಾನು ಪ್ರಿನ್ಸಸ್ ಕಟ್ಟಿಂದ, ಹಾಗಾಗಿ ಇಲ್ಲಿ ತೋರಿಸ್ತಾ ಇಲ್ಲ. ಈಗ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಇಲ್ಲಿ ಶೇಪ್ ಅನ್ನೋದನ್ನು ತೆಗಿಬೇಕು. ಆ ಪ್ರಿನ್ಸಸ್ ಕಟ್ ಏನು ಜಾಯಿಂಟ್ ಮಾಡಿ ಹೊಲ್ದ್ವಲ್ಲ ಅದಕ್ಕೆ ಎರಡೆರಡು ಹೊಲಿಗೆನ ಕಂಪಲ್ಸರಿ ಹಾಕ್ಕೊಳ್ಳಿ. ಈಗ ನೀಟಾಗಿ ಪಿನ್ನಪ್ ಮಾಡ್ಕೊಂಬಿಟ್ಟು ಫ್ರಂಟು ಶೇಪ್ ಏನಿದೆ ಆರ್ಮ್ ಶೇಪು ಅದನ್ನು ನಾವು ತೆಗಿಬೇಕು. ಹಾಗಾಗಿ ಎರಡು ಮ್ಯಾಚ್ ಆಗೋ ರೀತಿ ಇಟ್ಕೊಂಬಿಟ್ಟು ನೀವು ಶೋಲ್ಡರು ಮತ್ತು ಇದು ಕೆಳಗಡೆ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಇಲ್ಲಿ ಅರ್ಧ ಇಂಚು ಒಳಗಡೆ ಶೇಪ್ ಅನ್ನೋದನ್ನು ತೆಗಿಬೇಕು ನಾವು. ಈ ರೀತಿ ತೆಗೆದಾಗ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ. ಫ್ರಂಟ್ ಸೈಡು ಒಳಗಡೆ ಎಷ್ಟು ಬಟ್ಟೆ ಇರಬೇಕು ಅಷ್ಟಿದ್ರೇ ನಿಮಗೆ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಬಟ್ಟೆ ಬಂದರೆ ಅದು ಲುಕ್ ಅನ್ನೋದು ಕಾಣಲ್ಲ. ಯಾವಾಗಲೂ ಬಟ್ಟೆ ಕರೆಕ್ಟಾಗಿ ಕೂತ್ಕೋಬೇಕು ಬ್ಲೌಸು. ಸೊ ನಾನೀಗ ಶೇಪ್ ಅನ್ನೋದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಅಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕಾಗತ್ತೆ ತುದಿಯಲ್ಲಿ. ನಾನೀಗ ಎರಡು ಸೈಡು ಹೊಲಿಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಫ್ರಂಟ್ ಸೈಡು ರೆಡಿಯಾಗಿದೆ. ನಾನು ಫ್ರಂಟ್ ಸೈಡು ಬ್ಯಾಕ್ ಸೈಡು ಎರಡು ನೆಕ್ಕು ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನಾನು ಇದನ್ನು ಜಾಯಿಂಟ್ ಆದಮೇಲೆ ಎಲ್ಲ ಸ್ಲೀವ್ ಅಟ್ಯಾಚ್ ಮಾಡಿದ್ಮೇಲೆ ಯಾವ ರೀತಿ ಕಾಣುತ್ತೆ ಫಿನಿಶಿಂಗ್ ಅನ್ನೋದನ್ನು ನಿಮಗೆ ಆ್ಯಡ್ ಮಾಡಿರ್ತೀನಿ ವೀಡಿಯೋ. ಪ್ಲೀಸ್ ಫ್ರೆಂಡ್ಸ್, ಯಾರಿಗಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.